ಶ್ರೀ ಗುರುಭ್ಯೋ ನಮಃ. ಜನ್ಮಾಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಎಲ್ಲ ಆತ್ಮೀಯ ಸಮಸ್ತ ಕನ್ನಡ ನಾಡಿನ ಜನತೆಗೆ ಪ್ರಥಮವಾಗಿ ನಮ್ಮ ನಮಸ್ಕಾರಗಳನ್ನು ತಿಳಿಸ್ತಾ, ಸನಾತನ ನೈಂಟಿ ಫೈವ್ ಅಂತಕ್ಕಂಥ ಜ್ಯೋತಿಷ್ಯದ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸುಸ್ವಾಗತವನ್ನು ಬಯಸುತ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ಅಂಗಾರಕ ಸಂಕಷ್ಟಿ ಅಂತಕ್ಕಂತಹ ವ್ರತದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಮಗೆ ನೀಡಿದ್ವಿ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ವ್ರತವನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಹೊಂದಿರ್ತಾರೆ. ಎಷ್ಟೋ ಜನರಿಗೆ ಕೆಲವೊಂದಿಷ್ಟು ಗೊಂದಲಗಳಿರುತ್ತೆ. ಆ ಗೊಂದಲಗಳಿಗೆ, ಅನುಮಾನಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಅದಕ್ಕೆ ತಕ್ಕನಾದಂಥ ಕೆಲವೊಂದಿಷ್ಟು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ತಾವೆಲ್ಲರೂ ಕೂಡ ಸರ್ವೇ ಸಾಮಾನ್ಯವಾಗಿ ಬಳಸ್ತಕ್ಕಂಥ ಒಂದು ಪದ ಅದೇನಪ್ಪ ಅಂತ ಕೇಳಿದ್ರೆ ಗ್ರಹಚಾರ. ಹಾಂ, ಎಲ್ಲರೂ ಕೂಡ ಮನಸ್ಸಲ್ಲಿ ಓಡ್ತಾ ಇರುತ್ತೆ ಗ್ರಹಚಾರ. ಹಾಂ, ನಾವು ಕೂಡ ಸ್ವಾಮಿ ಇದನ್ನು ಪ್ರತಿನಿತ್ಯದ ದಿನಗಳಲ್ಲಿ ಬಳಸ್ತೇವೆ ಈ ಪದವನ್ನು ಅಂತ. ಏನು ಹಂಗಂದ್ರೆ ಈ ಗ್ರಹಚಾರ ಅಂತಂದರೆ ಅಂತ ಕೇಳಿದಾಗ ನೋಡಿ, ಗ್ರಹಗಳ ಆಚಾರವೇ ಗ್ರಹಚಾರ ಅಂತ. ಅಂದರೆ ಗ್ರಹಗಳ ನಡವಳಿಕೆ ನಡವಳಿಕೆ ಅವು ಯಾವ ರೀತಿಯಲ್ಲಿ ಸ್ಥಾನಪಲ್ಲಟವನ್ನು ಹೊಂದುತ್ತೆ, ಯಾವ ರೀತಿಯಲ್ಲಿ ಸಂಚಾರವನ್ನು ಮಾಡುತ್ತೆ, ಯಾವ್ಯಾವ ದಿಕ್ಕಿಗೆ ಸಂಚಾರವನ್ನು ಮಾಡುತ್ತೆ, ಎಷ್ಟು ದಿನಗಳ ಕಾಲ ಅವು ಒಂದೊಂದು ರಾಶಿಯಲ್ಲಿ ಇರುತ್ತೆ ಅಂತಕ್ಕಂತಹ ವಿಚಾರವೇ ಈ ಒಂದು ಗ್ರಹಚಾರ. ನಾವು ನೋಡ್ತಾ ಇರ್ಬೇಕಾದ್ರೆ ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ನಾವು ಹೋಗ್ತಕ್ಕಂತಹ ಒಂದು ಮಾರ್ಗದಲ್ಲಿ ವಾಹನಗಳಲ್ಲಿ ಬೀಳ್ತಕ್ಕಂಥದ್ದು ಅಥವಾ ಸುಮ್ಮ ಸುಮ್ಮನೆ ಕಾಲು ಜಾರಿ ಬೀಳ್ತಕ್ಕಂಥದ್ದು, ತತ್ಕ್ಷಣದಲ್ಲಿ ಹೃದಯಾಘಾತ ಆಗ್ತಕ್ಕಂಥದ್ದು, ತತ್ಕ್ಷಣದಲ್ಲಿ ವ್ಯಕ್ತಿಗೆ ಉಸಿರಾಟ ತೊಂದರೆ ಆಗ್ತಕ್ಕಂಥದ್ದು, ತತ್ಕ್ಷಣದಲ್ಲಿ ವ್ಯಕ್ತಿಗೆ ವಿಪರೀತವಾದಂತಹ ಕೋಪ ಬರ್ತಕ್ಕಂಥದ್ದು, ತತ್ಕ್ಷಣದಲ್ಲಿ ಕೆಲವೊಂದಿಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವ್ಯಕ್ತಿ ರಿಯಾಕ್ಟ್ ಮಾಡೋದು ಅಂದರೆ ಏನು ಕೇಳಿದ್ರೆ ಅದಕ್ಕೆ ಉತ್ತರವನ್ನು ತತ್ಕ್ಷಣದಲ್ಲಿ ಕೊಡ್ತಕ್ಕಂಥದ್ದು.
ಇವೆಲ್ಲ ಏನು ಕೇಳಿದ್ರೆ ಕೆಲವೊಂದಿಷ್ಟು ಗ್ರಹಚಾರದಲ್ಲಿ ಬರ್ತಾ ಹೋಗುತ್ತೆ. ನಾವು ಹೋಗ್ತಾ ಇರ್ತೀವಿ, ಒಂದು ವ್ಯಕ್ತಿಗೆ ವಾಹನ ಅಪಘಾತ ಅಂದ ತಕ್ಷಣ ನಾವು ಹೇಳ್ತೀವಿ ಆತನ ಗ್ರಹಚಾರ ಸರಿ ಇರಲಿಲ್ಲ, ಹಾಗಾಗಿ ಆತನಿಗೆ ಆ ರೀತಿಯಾಗಿ ಆಯಿತು. ಯಾರೋ ಒಬ್ಬರು ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿರ್ತಾರೆ, ಅವರು ಬರ್ತಕ್ಕಂಥ ದಾರಿಯಲ್ಲಿ ಅವರಿಗೆ ಏನೋ ಕೆಲವೊಂದಿಷ್ಟು ತೊಂದರೆಗಳು ಉಂಟಾಗುತ್ತೆ. ಆವಾಗ ನಾವು ಹೇಳ್ತೀವಿ ಆತನ ಗ್ರಹಚಾರ ಸರಿ ಇರಲಿಲ್ಲ, ಅದಕ್ಕೆ ಆತನಿಗೆ ಹಾಗಾಯಿತು. ಇದನ್ನು ನಾವೆಲ್ಲರೂ ಕೂಡ ಪ್ರತಿನಿತ್ಯ ಜೀವನದಲ್ಲಿ ಬಳಸ್ತೇವೆ. ಆದರೆ ಅದು ಹೇಗುಂಟಾಗುತ್ತೆ, ಹಂಗಂದ್ರೆ ಏನು ಅಂತಕ್ಕಂಥ ವಿಚಾರ ಇವತ್ತಿನೂ ಕೂಡ ಯಾರಿಗೂ ಗೊತ್ತಿಲ್ಲ. ಏನು ಸ್ವಾಮಿ ಈ ಗ್ರಹಚಾರ ಅಂತ ಕೇಳಿದಾಗ, ಗ್ರಹಗಳ ಆಚಾರವೇ ಗ್ರಹಚಾರ ಅಂತ ಹೇಳಿದ್ರೆ ಗ್ರಹಗಳ ನಡವಳಿಕೆ ಅಂತ. ಗ್ರಹಗಳು ಯಾವ ರೀತಿಯಲ್ಲಿ ಸಂಚಲನವನ್ನು ಮಾಡ್ತಾ ಇರುತ್ತೋ ಅದು ವ್ಯಕ್ತಿಯ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು, ನೇರವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಗ್ರಹಗಳ ಬಗ್ಗೆ ನೋಡೋದಾದರೆ ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ ಒಂಬತ್ತು ಗ್ರಹಗಳು ಒಂಬತ್ತು ರೀತಿಯಾದಂತಹ ಮನಸ್ಥಿತಿಗಳನ್ನು ಉಳ್ತಕ್ಕಂಥವು ಮತ್ತು ಒಂಬತ್ತು ರೀತಿಯಾದಂಥ ಫಲಗಳನ್ನು ಕೊಡ್ತಕ್ಕಂಥವು. ಅವು ಏನು ಅಂತ ನೋಡೋದಾದರೆ, ನಾವು ವಿಚಾರವನ್ನು ಮಾಡಿದಾಗ ನಮಗೆ ನೇರವಾಗಿ ಕಣ್ಣಿಗೆ ಕಾಣಿಸ್ತಕ್ಕಂತಹ ಗ್ರಹ ಅಂದರೆ ಸೂರ್ಯಗ್ರಹ. ತಾವೆಲ್ಲರೂ ಕೂಡ ನೋಡಿರ್ತೀವಿ. ಆ ಸೂರ್ಯಗ್ರಹ ಏನು ಕೇಳಿದ್ರೆ ನಮಗೆ ಒಂದು ದಿನ ಕಾಣಿಸ್ಕೊಳ್ಳಿಲ್ಲ ಅಂತಂದರೆ ಈ ಜಗತ್ತಿಗೆ ಬೆಳಕು ಅಂತಕ್ಕಂಥದ್ದು ಇರೋದಿಲ್ಲ. ಪ್ರಥಮವಾಗಿ ನೋಡೋದಾದರೆ ಸೂರ್ಯಗ್ರಹ ಆತನಿಗೆ ಆರೋಗ್ಯಕಾರಕ, ಪಿತೃಕಾರಕ ಹೇಳಿ ಕರೀತಾನೆ. ಎರಡನೇದಾಗಿ ನೋಡೋದಾದರೆ ಚಂದ್ರಗ್ರಹ, ಆತನಿಗೆ ಮನಕ್ಕಾರಕ ಅಂತ ಕರೀತಾರೆ. ಮೂರನೇದಾಗಿ ನೋಡೋದಾದರೆ ಅಂಗಾರಕ ಅಥವಾ ಕುಜಗ್ರಹ ಅಥವಾ ಮಂಗಳಗ್ರಹ ಅಂತ ಕರೀತಾರೆ. ಆತನಿಗೆ ಯೋಗಕಾರಕ ಅಂತ ಕರೀತಾರೆ. ಇನ್ನು ಮುಂದೆ ನೋಡೋದಾದರೆ ಬುಧಗ್ರಹ, ಈತನಿಗೆ ಬುದ್ಧಿಕಾರಕ, ಪುತ್ರಕಾರಕ ಹಾಗೂ ಭೂಕಾರಕ ಅಂತ ಕರೀತಾರೆ. ಮತ್ತೆ ಮುಂದುವರೆದಾದಾಗ ಗುರುಗ್ರಹ, ಈ ಗ್ರಹಕ್ಕೆ ವಿದ್ಯಾಕಾರಕ ಹಾಗೂ ಸಮಾಜಕಾರಕ ಅಂತ ಕರೀತಾರೆ. ಮತ್ತೆ ಮುಂದುವರೆದಾಗ ಶುಕ್ರಗ್ರಹ, ಇವರಿಗೆ ಸ್ತ್ರೀಕಾರಕ ಹಾಗೂ ಸೌಭಾಗ್ಯಕಾರಕ ಅಂತ ಕರೀತಾರೆ. ಮತ್ತೆ ಮುಂದುವರೆದಾಗ ಶನಿಗ್ರಹ ಇವರಿಗೆ ಮೃತ್ಯುಕಾರಕ ಅಂತ ಕರೀತಾರೆ ಹಾಗೂ ಕರ್ಮಕಾರಕ ಅಂತಲೂ ಕೂಡ ಕರೀತಾರೆ. ಹಾಗೆ ಮುಂದುವರೆದಾಗ ರಾಹುಗ್ರಹ, ಇದರಿಗೆ ನರಕಾರಕ ಹಾಗೂ ಆಯುಷ್ಯಕಾರಕ ಅಂತ ಕೂಡ ಕರೀತಾರೆ. ಮತ್ತೆ ಮುಂದುವರೆದಾಗ ಕೇತುಗ್ರಹ, ಈತನಿಗೆ ಕುಲಕಾರಕ, ಸಂತಾನಕಾರಕ ಹಾಗೂ ವಂಶಾಭಿವೃದ್ಧಿಕಾರಕ ಹೇಳಿ ಕರೀತಾರೆ. ನೋಡಿ, ಒಂದೊಂದು ಗ್ರಹಗಳು ಒಂದೊಂದು ರೀತಿಯಲ್ಲಿ ಫಲವನ್ನು ಕೊಡ್ತಕ್ಕಂಥದ್ದು. ಆರೋಗ್ಯ, ಮನಸ್ಥಿತಿ, ಯೋಗ, ಭಾಗ್ಯ, ವಿದ್ಯೆ, ಬುದ್ಧಿ, ಸ್ಥಾನ, ಗೌರವ, ಆಯುಷ್ಯ, ನರ, ಆರೋಗ್ಯ, ಹೌದಲ್ಲ? ಈ ಎಲ್ಲ ರೀತಿಯಾದಂತಹ ಫಲಗಳನ್ನು ಒಂದೊಂದು ಒಂದೊಂದು ರೀತಿ ಕೊಡುತ್ತೆ. ಅದರಲ್ಲಿ ಪ್ರಥಮವಾಗಿ ನಾವು ನೋಡ್ತಕ್ಕಂಥದ್ದು ಸೂರ್ಯಗ್ರಹ ಅಂತ. ತಮ್ಮೆಲ್ಲರಿಗೂ ಕಣ್ಣಿಗೆ ಕಾಣಿಸ್ತಕ್ಕಂತಹ ಗ್ರಹ ಅಂದರೆ ಅದು ಸೂರ್ಯದೇವ, ಸೂರ್ಯಗ್ರಹ. ಆತನ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡಿರ್ತೀರಿ. ಈಗಿನ ಒಂದು ಯುಗದಲ್ಲಿ ಸೈನ್ಸ್ ಅಂತ ನಾವೇನು ಕರಿತೀರಿ, ಇದರಲ್ಲಿ ಈಗಿನ ಮಕ್ಕಳು ತಿಳ್ಕೊಳ್ಳೋದೇನು ಕೇಳಿದ್ರೆ, ಸೂರ್ಯದೇವನಿಂದ ನಮಗೆ ಅಂದರೆ ಸೂರ್ಯಗ್ರಹದಿಂದ ನಮಗೆ ಡಿ ವಿಟಮಿನ್ ಸಿಗುತ್ತೆ. ಅಂದರೆ ಆ ಕಿರಣಗಳು ನೇರವಾಗಿ ಶರೀರದ ಮೇಲೆ ಬಿದ್ದಾಗ, ಚರ್ಮದಲ್ಲಿ ಬಿದ್ದಾಗ ಆ ಚರ್ಮಕ್ಕೆ ಕಾಂತಿ ಬರ್ತಕ್ಕಂಥದ್ದು, ಆ ಡಿ ವಿಟಮಿನ್ ಅಂತಕ್ಕಂಥದ್ದು ಸಿಗುತ್ತೆ ಅಂತ ಗೊತ್ತಿರ್ತದೆ. ಆದರೆ ಪುರಾತನ ಕಾಲದಿಂದಲೂ ಅನಾದಿ ಕಾಲದಿಂದಲೂ ಸೂರ್ಯದೇವ ಈ ಒಂದು ಜಗತ್ತಿಗೆ ಬೆಳಕನ್ನು ಕೊಡ್ತೀವಿ. ನಮ್ಮಂಥ ಎಷ್ಟೋ ಕೋಟ್ಯಾನುಕೋಟಿ ಮನುಷ್ಯ ಜೀವಿಗಳು, ಪ್ರಾಣಿ ಜೀವಿಗಳು ಹುಟ್ಟಿ ಅಳೆದು ಹೋಗಿದ್ದಾರೆ. ಹಾಗಾದರೆ ಸೂರ್ಯಗ್ರಹ ಆವಾಗ ಏನು ವಿಟಮಿನ್ಗಳನ್ನು ಕೊಡಲಿಲ್ವೋ, ಆವಾಗ ಇದ್ಯಾವುದು ಜನರಿಗೆ ಗೊತ್ತಿರಲಿಲ್ವೋ ಈ ವಿಟಮಿನ್ ಸಿಗ್ತಕ್ಕಂಥದ್ದು ಅಂತ ನೋಡಿದಾಗ ತಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಬೇಕು. ಹಿಂದೆ ನಮ್ಮ ಪೂರ್ವಿಕರು ಏನು ಮಾಡ್ತಿದ್ರು ಅಂತಂದರೆ, ಪ್ರಾತಃ ಕಾಲ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದೇಳ್ತಾ ಇದ್ರು. ಅಂದರೆ ಆ ಸೂರ್ಯದೇವನಿಗೆ ಅವನು ಬರೋದಕ್ಕಿಂತ ಮುಂಚೆ ಅವನಿಗೆ ಕಾಲನ್ನು ತೋರಿಸದೆ ಎದ್ದೇಳ್ತಾ ಇದ್ರು. ಅಷ್ಟು ಗೌರವವನ್ನು ಸೂರ್ಯದೇವನಿಗೆ ಕೊಡ್ತಾ ಇದ್ರು. ಮತ್ತು ಆ ಒಂದು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಅವರ ಊರುಗಳಲ್ಲಿ ಇರ್ತಕ್ಕಂತಹ ನದಿಗಳಿಗೆ, ಕೆರೆಕಟ್ಟೆಗಳಿಗೆ ಏನು ಮಾಡ್ತಾಯಿದ್ರು, ಬೆಳಗ್ಗೆ ಎದ್ದು ಹೋಗ್ತಾಯಿದ್ರು. ಅಲ್ಲಿ ಹೋಗಿ ಸೂರ್ಯದೇವನಿಗೆ ಏನು ಮಾಡ್ತಿದ್ರು, ಅರ್ಘ್ಯವನ್ನು ಕೊಡ್ತಾ ಇದ್ರು. ದಿವಾಕರಾಯ ವಿದ್ಮಹೇ ಭಾಸ್ಕರಾಯ ಧೀಮಹೇ ತನ್ನೋ ಆದಿತ್ಯ ಪ್ರಚೋದಯ ಆತು. ಈ ರೀತಿಯಾಗಿ ನಾನಾ ರೀತಿಯಂಥ ಗಾಯತ್ರಿ ಮಂತ್ರಗಳಿದೆ ಸೂರ್ಯನ ಬಗ್ಗೆ. ಅವುಗಳನ್ನು ಹೇಳಿ ಸೂರ್ಯ ನಮಸ್ಕಾರವನ್ನು ಕೂಡ ಮಾಡ್ತಾ ಇದ್ರು. ಆತನಿಗೆ ಪರಿಪೂರ್ಣ ಅಂತ ಗೌರವವನ್ನು ಕೊಡ್ತಾ ಇದ್ರು. ಹಾಗಾಗಿ ಅವರೆಲ್ಲರೂ ಕೂಡ ನೂರೈವತ್ತು ವರ್ಷಗಳ ಕಾಲ, ಇನ್ನೂರು ವರ್ಷಗಳ ಕಾಲ ಬದುಕ್ತಾ ಇದ್ರು.
ವಿಪರ್ಯಾಸ ಏನು ಅಂತಂದರೆ, ಇವತ್ತು ನಾವು ಐವತ್ತು, ಅರವತ್ತು, ಅಬ್ಬಬ್ಬ ಅಂದರೆ ಎಪ್ಪತ್ತು ವರ್ಷಗಳ ಕಾಲ ಮನುಷ್ಯನ ಆಯಸ್ಸು ನಿಗದಿ ಆಗಿರತಕ್ಕಂಥದ್ದು. ಇದನ್ನು ಮಾಡಿರ್ತಕ್ಕಂಥದ್ದು ಭಗವಂತ ಅಲ್ಲ, ನಾವೇ. ಅಂದರೆ ನಮ್ಮ ಆಯುಷ್ಯಕ್ಕೆ ಸಂಬಂಧಪಟ್ಟಂಥ, ಆರೋಗ್ಯ ಸಂಬಂಧಪಟ್ಟಂಥ ಕೆಲವು ನಿರ್ಧಾರಗಳನ್ನು ನಾವೇ ತೆಗೊಳ್ಳೋದು ತೆಗೆದುಕೊಳ್ತಾ ಇದ್ದೀವಿ. ಅಂದರೆ ಎಂಟು ಗಂಟೆಗೆ ಹೇಳ್ತಕ್ಕಂಥದ್ದು, ಒಂಬತ್ತು ಗಂಟೆಗೆ ಹೇಳ್ತಕ್ಕಂಥದ್ದು, ಇಲ್ಲ ಅಂದರೆ ಹನ್ನೊಂದು ಗಂಟೆಗೆ ಹೇಳ್ತಕ್ಕಂಥದ್ದು, ಇಲ್ಲ ಅಂದರೆ ಸೂರ್ಯ ಮಧ್ಯಕಾಲದಲ್ಲಿ ಬಂದಿರ್ತಾನೆ ತಲೆ ಮೇಲೆ, ಆ ಸಮಯದಲ್ಲಿ ಹೇಳ್ತಕ್ಕಂಥದ್ದು. ಆವಾಗ ಏನು ಕೇಳಿದ್ರೆ ಎದ್ದು ಹಲ್ಲು ಉಜ್ಜದನೆ ಕಾಫಿ ಕುಡಿತಕ್ಕಂಥದ್ದು, ಇವೆಲ್ಲವನ್ನು ನಾವು ಇವಾಗ ಮಾಡ್ತಾ ಇದ್ದೀವಿ. ಹೀಗಾದಾಗ ನಮ್ಮ ಆರೋಗ್ಯ ಸ್ಥಿತಿ ಏನಾಗುತ್ತೆ? ಯಾವ ಆರೋಗ್ಯ ಭಾಗ್ಯವನ್ನು ಸೂರ್ಯದೇವ ನಮಗೆ ಕೊಡ್ತಾನೆ? ಹೌದಲ್ಲ? ಈ ರೀತಿಯಾದಂತಹ ಕೆಲವೊಂದಿಷ್ಟು ನಮ್ಮ ದಿನನಿತ್ಯದ ಬದಲಾವಣೆಗಳಿದೆ. ಈ ಬದಲಾವಣೆಗಳು ನಮ್ಮ ಜೀವನವನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದೆ, ಜೀವನವನ್ನು ಕಠಿಣ ರೀತಿಯಲ್ಲಿ ಬದುಕ್ತಾ ಇದೆ. ಚಿಕ್ಕ ಚಿಕ್ಕ ವಯಸ್ಸಿಗೆ ಹೃದಯಾಘಾತ, ಶ್ವಾಸಕೋಶ ಸಮಸ್ಯೆ, ಹಾಂ ಚರ್ಮ ಕಾಯಿಲೆಗಳು, ಹೌದಲ್ಲ? ಇವೆಲ್ಲವೂ ಕೂಡ ಯಾಕೆ ಬರ್ತಾ ಇದೆ ಅಂತ ಕೇಳಿದ್ರೆ, ನಾವ್ಯಾರು ಕೂಡ ನಮ್ಮ ಪೂರ್ವಿಕರ ನಿಯಮಗಳನ್ನು, ಅವ್ರು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇಲ್ಲ. ಧರ್ಮದ ಬಗ್ಗೆ ಆಗಿರ್ಬೋದು, ಈ ರೀತಿಯಾದಂಥ ಕೆಲವೊಂದು ಆಚರಣೆಗಳ ಬಗ್ಗೆ ಆಗಿರ್ಬೋದು, ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಈ ವಿಧಾನಗಳು, ನಿಯಮಗಳ ಬಗ್ಗೆ ಆಗಿರ್ಬೋದು, ಇವೆಲ್ಲವನ್ನು ನಾವೇನು ಮಾಡ್ತಾ ಇದ್ದೀವಿ? ಮುರಿದು ಹಾಕ್ತಾ ಇದ್ದೀವಿ. ನಮಗೆ ಏನು ಸರಿದೋಗುತ್ತೋ ಅಂದರೆ ನಮಗೆ ಅನುಕೂಲವಾಗತಕ್ಕಂಥ ಕೆಲಸಗಳನ್ನು, ಅನುಕೂಲವಾಗತಕ್ಕಂಥ ನಿಯಮಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಹೀಗಾಗಿ ಏನು ಕೇಳಿದ್ರೆ ತುಂಬ ಮನುಷ್ಯ ದುಃಖ ಅನುಭವಿಸ್ತಂತು ದುಃಖಗಳನ್ನು ಅನುಭವಿಸ್ತಾ ಇದ್ದಾನೆ. ಮುಖ್ಯವಾಗಿ ಹೇಳೋದಾದರೆ ಈಗಿನ ಸಮಾಜ ಇದರಲ್ಲಿ ಮುಳುಗು ಹೋಗಿದೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡಲ್ಲ. ಇದು ನಮಗೆ ಅವಶ್ಯಕ, ಆದರೆ ಅತಿ ಅವಶ್ಯಕವಲ್ಲ. ಅವಶ್ಯಕತೆ ಇದೆ ಮಾತನಾಡಲಿಕ್ಕೆ ಕೆಲವೊಂದಿಷ್ಟು. ಈಗ ನಮ್ಮಂತಹ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂತಹ ಜ್ಯೋತಿಷಿಗಳ ಮಾತುಗಳನ್ನು ಕೇಳಲಿಕ್ಕೆ ಕೆಲವೊಂದಿಷ್ಟು ಅವಶ್ಯಕತೆ ಇದೆ, ಹೌದಲ್ಲ? ಆದರೆ ಇಡೀ ದಿನ ಇದನ್ನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಜೀವನವನ್ನು ಮಾಡಲಿಕ್ಕಾಗಲ್ಲ, ಯಾವ ಆರೋಗ್ಯ ಭಾಗ್ಯವೂ ನಮಗೆ ಪ್ರಾಪ್ತವಾಗಲ್ಲ. ಆ ಏನು ಒಂದು ಸಮಯವನ್ನು ಇದಕ್ಕಾಗಿ ನಾವು ಬಳಸ್ತೇವೆ, ಆ ಸಮಯವನ್ನು ನಮ್ಮ ಆರೋಗ್ಯ ಸ್ಥಿತಿಯನ್ನು ಸರಿಪಡಿಸ್ಕೊಳ್ಳೋದಕ್ಕಾಗಿ, ನಮ್ಮ ಜೀವನವನ್ನು ಗಟ್ಟಿ ಇಟ್ಕೊಳ್ಳಿಕ್ಕಾಗಿ. ನಮಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಐದು ಗಂಟೆಗೆ ಏಳಲಿಕ್ಕಾಗಿಲ್ಲಂದೂ ಪಕ್ಷದಲ್ಲಿ ಸೂರ್ಯೋದಯ ಎಷ್ಟು ಗಂಟೆಗೆ ಆಗುತ್ತಪ್ಪ ನಿಮ್ಗೆ ಗೊತ್ತಿರೋ ಹಾಗೆ ಆರು ಗಂಟೆ ಎರಡು ನಿಮಿಷ, ಆರು ಗಂಟೆ ಎಂಟು ನಿಮಿಷ, ಆರು ಗಂಟೆ ಹತ್ತು ನಿಮಿಷ. ಅಂದರೆ ಆಯಾ ಜಿಲ್ಲೆಗಳಿಗೆ ಆಯಾ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅಷ್ಟೇ. ಆದರೆ ಆ ಒಂದು ಸಮಯಕ್ಕೆ ಮುಂಚಿತವಾಗಿ ನಾವು ಎದ್ದೇಳೋದ್ರಿಂದ ಐದು ಗಂಟೆ ನಲವತ್ತೈದು ನಿಮಿಷ ಅಥವಾ ಐದು ಗಂಟೆ ಮೂವತ್ತು ನಿಮಿಷ ಈ ರೀತಿಯಾದಂತಹ ಸಮಯಗಳಲ್ಲಿ ನಾವು ಎಚ್ಚೆತ್ತುಕೊಂಡು ಸಾಧ್ಯವಾದಷ್ಟು ನಮ್ಮ ದಿನನಿತ್ಯದ ಕೆಲಸಗಳನ್ನು ಮುಗಿಸಿಕೊಂಡು ಆ ಒಂದು ಸೂರ್ಯದೇವನಿಗೆ ಒಂದು ಸೂರ್ಯ ನಮಸ್ಕಾರವನ್ನು ಮಾಡತಕ್ಕಂಥದ್ದು. ಅರ್ಘ್ಯವನ್ನು ಕೊಡಲಿಕ್ಕೆ ನದಿಗಳಿಲ್ಲ ಸ್ವಾಮಿ ಅಂತ ಪ್ರಶ್ನೆಯನ್ನು ಮಾಡಬೇಡಿ ದಯವಿಟ್ಟು. ಎಂತಕ್ಕಂದರೆ ಅರ್ಘ್ಯವನ್ನು ಕೊಡಲಿಕ್ಕೆ ನದಿಗಳಿಗೆ ಹೋಗಬೇಕು, ಸಮುದ್ರಕ್ಕೆ ಹೋಗಬೇಕು, ಕೆರೆ ಕಟ್ಟೆಗಳಿಗೆ ಹೋಗಬೇಕು ಅಂತ ಏನಿಲ್ಲ. ಅರ್ಘ್ಯವನ್ನು ಕೊಡಲಿಕ್ಕೆ ನಿಮ್ಮನೇಲಿ ಒಂದಿರ್ತಕ್ಕಂಥ ತಾಮ್ರದ ಚಂಬು ಸಾಕು, ಒಂದು ತಾಮ್ರದ ತಟ್ಟೆ ಸಾಕು, ಹೌದಲ್ಲ? ಆ ತಾಮ್ರ ತಟ್ಟೆಯಲ್ಲಿ ತಾಮ್ರ ಚೊಂಬಿನಲ್ಲಿ ನೀರನ್ನು ಹಾಕಿಕೊಂಡು ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡಿ ಅರ್ಘ್ಯವನ್ನು ಕೊಡ್ಬೋದು. ಮತ್ತು ನದಿಗಳಲ್ಲಿ ಅಂತ ಕೇಳಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ನದಿಗಳನ್ನು ಮುಚ್ಚಾಕಿರ್ತಕ್ಕಂಥವ್ರು ನೀವೇ, ಕೆರೆಕಟ್ಟೆಗಳನ್ನು ಮುಚ್ಚಾಕಿರ್ತಕ್ಕಂಥವ್ರು ನೀವೇ. ಯಾಕಂದರೆ ಅಲ್ಲಿ ನಾವು ಮನೆಯನ್ನು ಕಟ್ಟಬೇಕು ಸ್ವಾಮಿ, ಅದಕ್ಕೆ, ಹೌದಲ್ಲ? ಈ ರೀತಿಯಾದಂತಹ ಕೆಲವೊಂದಿಷ್ಟು ತಪ್ಪುಗಳನ್ನು ಮನುಷ್ಯ ಮಾಡಾಗಿದೆ. ಆದರೆ ಮುಂದಿನ ದಿನಗಳಲ್ಲಾದರೂ ಕೂಡ ತಮ್ಮ ಮಕ್ಕಳಿಗೆ ನವಗ್ರಹಗಳಿಂದ ನಮಗೆ ಆ ತೊಂದರೆ ಆಗ್ಬಿಡುತ್ತೆ, ಈ ತೊಂದರೆ ಆಗ್ಬಿಡುತ್ತೆ, ಅವನಿಗೆ ನವಗ್ರಹ ದೋಷ ಅಂತೆ, ಅವನಿಗೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತಕ್ಕಂಥ ಮಾತುಗಳನ್ನು ಬಿಟ್ಟು ಅವರನ್ನು ನಾವು ಹೇಗೆ ಆರಾಧನೆ ಮಾಡಬೇಕು, ಏನು ಮಾಡಿದ್ರೆ ಆ ಗ್ರಹದ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ ಮತ್ತು ನಾವು ಜೀವನವನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ನಿಮ್ಮ ನಿಮ್ಮ ಮಕ್ಕಳಿಗೆ ತಿಳಿಸಿದಾಗ ಯಾಕೆ ಆ ಮಕ್ಕಳು ಸೂರ್ಯಗ್ರಹಣದ ಬಗ್ಗೆ ಅದೊಂದು ಗ್ರಹ ಅಂತಕ್ಕಂಥ ಮನೋಭಾವನೆ ಬಿಟ್ಟು ಅದೊಂದು ದೈವಿಕ ಸ್ವರೂಪ ಅಂತ ಯಾಕೆ ಅವರು ತಿಳ್ಕೊಳ್ಳಲ್ಲ? ಇದನ್ನೇ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಇದೇ ನಮ್ಮ ಒಂದು ಚಾನಲ್ನ ವಿಶೇಷತೆ ಅಂತ ನಾನು ಹೇಳಬಲ್ಲೆ. ಸನಾತನ ನೈಂಟಿ ಫೈವ್ ಅಂತಕ್ಕಂಥದ್ದು ಎಲ್ಲರೂ ಕೇಳ್ಬೋದು, ಏನು ಸ್ವಾಮಿ ಇದು ನೈಂಟಿ ಫೈವ್ ಅಂತಕ್ಕಂಥದ್ದು? ಇದಕ್ಕೂ ಕೂಡ ಕಾರಣ ಇದೆ. ನಾವು ಆರಾಧನೆ ಮಾಡ್ತಕ್ಕಂಥದ್ದು ಮಹಾಗಣಪತಿ ಹಾಗೂ ಗುರುಗಳು. ಐದು ಅಂತಕ್ಕಂಥದ್ದು ಮಹಾಗಣಪತಿ, ಒಂಬತ್ತು ಅಂತಕ್ಕಂಥದ್ದು ಗುರುದೇವ. ಇದನ್ನು ನಾವು ಪ್ರತಿಸ್ವರೂಪವಾಗಿ ಆ ನೈಂಟಿ ಫೈವ್ ತೊಂಬತ್ತೈದು ಅಂತಕ್ಕಂಥ ಅಂಕಿಯನ್ನು ಹಾಕಿದ್ದೇವೆ ಅಷ್ಟೇ. ಬಿಟ್ಟರೆ ಸನಾತನ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಹಾಗೆ ಪುರಾತನ ಅಂತಕ್ಕಂಥದ್ದು. ಕೆಲವೊಂದಿಷ್ಟು ಹಳೆಯ ವಿಚಾರಗಳನ್ನು ತೆಗೆದುಕೊಳ್ತಾ ಇದ್ದೀವಿ, ಕೆದಕ್ತಾ ಇದ್ದೀವಿ. ಅದರ ಬಗ್ಗೆ ಜನರಿಗೆ, ಸಮಾಜಕ್ಕೆ ಒಂದಿಷ್ಟು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಯಾಕಂದರೆ ಈಗ ನಮ್ಮಂಥವ್ರು ಆ ಕೆಲಸವನ್ನು ಮಾಡದೇ ಇದ್ದಲ್ಲಿ ಹೇಗೆ ಈ ಸಮಾಜ ಕೆಲವೊಂದಿಷ್ಟು ವಿಚಾರಗಳು ತಿಳಿದುಕೊಳ್ಳುತ್ತೆ, ಹೇಗೆ ಸಮಾಜ ಉದ್ಧಾರವಾಗುತ್ತೆ ಅಂತಕ್ಕಂಥದ್ದು. ಸಮಾಜಕ್ಕೆ ಒಳಿತಾಗತಕ್ಕಂಥ ಯಾವುದೇ ರೀತಿಯ ಕೆಲಸ ಇರಲಿ ನಾವು ಮುಂದೆ ಬರಬೇಕು. ಅದರಲ್ಲೂ ಕೂಡ ಈ ಜ್ಯೋತಿಷ ಅಂತಕ್ಕಂಥದ್ದು ಒಂದು ಭಾಗ. ಎಷ್ಟೋ ರೀತಿಯಾದಂಥ ಸಮಾಜಕ್ಕೆ ಒಳಿತನ್ನು ಬಯಸ್ತಕ್ಕಂತಹ ಕೆಲಸಗಳಿದೆ, ಹೌದಲ್ಲ? ಅದರಲ್ಲಿ ಒಂದು ಭಾಗ ಯಾವುದು? ಜ್ಯೋತಿಷ್ಯ. ಅದು ಯಾರ ಮುಖೇನ ಆಗಬೇಕು? ಇಲ್ಲಿರ್ತಕ್ಕಂತಹ ಪುರೋಹಿತರ ಮುಖೇನ ಆಗಬೇಕು, ಅರ್ಚಕರ ಮುಖೇನ ಆಗಬೇಕು. ಆ ಸಮಾಜವನ್ನು ತಿತ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಹಾಗಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಕೇಳಿದ್ರೆ, ಈಗಿನಿಂದನೇ ಮಕ್ಕಳನ್ನು ಆದಷ್ಟು ಶೀಘ್ರವಾಗಿ ಬೆಳಗಿನ ಜಾವ ಎಬ್ಬಿಸ್ತಕ್ಕಂಥದ್ದು, ನಮ್ಮ ಧರ್ಮದ ಬಗ್ಗೆ, ಸೂರ್ಯ ನಮಸ್ಕಾರದ ಬಗ್ಗೆ, ಸೂರ್ಯದೇವನಿಗೆ ಯಾಕೆ ನಮಸ್ಕಾರವನ್ನು ಮಾಡಬೇಕು, ಯಾಕೆ ಅರ್ಘ್ಯವನ್ನು ಕೊಡಬೇಕು, ಸೂರ್ಯದೇವನ ಮಹತ್ವ ಏನು ಅಂತಕ್ಕಂಥದ್ದನ್ನು ಈಗ ತಿಳ್ಕೊಂಡಿದ್ದೀರಿ, ಹೌದಲ್ವ? ಆ ಮಹತ್ವನ ಅವ್ರು ತಿಳಿಸಿ ಅಂತಹ ಸೂರ್ಯದೇವನಿಗೆ ನಾವು ಪಾದವನ್ನು ತೋರಿಸಿದ್ದೆ ಅವನು ಬರೋಕ್ಕಿಂತ ಮುಂಚೆನೆ, ಅವನು ಎದ್ದೇಳೋಕ್ಕಿಂತ ಮುಂಚೆ ನಾವೆದ್ದು ಆತನಿಗೆ ಪ್ರ ಏನೋ ಕೇಳಿದ್ರೆ ಆತನನ್ನು ನಾವೇನು ಮಾಡಬೇಕು, ಬರ್ಮಾಡ್ಕೊಳ್ಬೇಕು, ಹೌದಲ್ವ? ಅವನು ಬಂದ ಮೇಲೆ ಅವನು ಬೀಳ್ಕೊಡೋದಲ್ಲ, ಆತನ ಮೊದಲೇ ನಾವು ಬರ್ಮಾಡ್ಕೊಳ್ಬೇಕು. ಆ ಬರ್ಮಾಡಿಕೊಂಡು ಆತನಿಗೆ ಹಾಂ ನಮ್ಮ ಕೈಯಲ್ಲಷ್ಟು ಒಂದು ನಮಸ್ಕಾರವನ್ನು, ಅರ್ಘ್ಯವನ್ನು ಕೊಡಬೇಕೆನ್ನುವಾಗೆ ಆತನನ್ನು ಪ್ರಾರ್ಥನೆ ಮಾಡೋದ್ರಲ್ಲಿ ಖಂಡಿತವಾಗಲೂ ಕೂಡ ಇವಾಗ ನೀವೇನು ಹೇಳ್ತಾ ಇದ್ದೀರಿ, ಏನು ಹೇಳ್ತೀರಿ, ಹೃದಯಾಘಾತ, ಶ್ವಾಸಕೋಶ ಸಮಸ್ಯೆ, ಹಂಗಾಯಿತು ಹಿಂಗಾಯಿತು, ಯಾವುದು ಚರ್ಮ ಕಾಯಿಲೆಗಳು, ವಿಪರೀತ ಕಾಯಿಲೆಗಳು ಏನೇನು ಹೇಳ್ತಿದ್ದೀರಲ್ಲ, ಯಾವುದು ಬರಲ್ಲ ನಿಮ್ಮ ಮಕ್ಕಳಿಗೆ, ಅವ್ರು ಚೆನ್ನಾಗಿರ್ತಾರೆ. ಇವೆಲ್ಲವನ್ನು ಕೂಡ ತಾವು ಕಲಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಸೆ, ಈ ಚಾನಲ್ನ ಉದ್ದೇಶ ಕೂಡ ಇದಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಕೇಳಿದ್ರೆ ತಾವು ಮಕ್ಕಳಿಗೆ ಈ ಒಂದು ಗ್ರಹಗಳ ಬಗ್ಗೆ ಹೇಳ್ತಾ ಹೋಗಬೇಕು. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಬರೀ ಸೂರ್ಯಗ್ರಹದ ಬಗ್ಗೆ ಮಾತ್ರ ಮಾಹಿತಿ ನೀಡಿರ್ತೇನೆ. ಮುಂದಿನ ಒಂದು ಸಂಚಿಕೆಗಳಲ್ಲಿ, ವಿಡಿಯೋಗಳಲ್ಲಿ ನಾನು ಪ್ರತಿಯೊಂದು ಗ್ರಹಗಳ ಬಗ್ಗೆ ಡಿಟೇಲಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಆ ಒಂದು ಮಾಹಿತಿಗಳು ತಮಗೆ ಬೇಕು. ಆ ಗ್ರಹಗಳು ಏನು ಫಲ ಕೊಡುತ್ತೆ, ಯಾವ ರೀತಿ ಆರಾಧನೆ ಮಾಡಬೇಕು, ಯಾವ ಗ್ರಹನ ಯಾವ ರೀತಿಯಲ್ಲಿ ಆರಾಧನೆ ಮಾಡಿದ್ರೆ ನಮಗೆ ಫಲಪ್ರಾಪ್ತವಾಗುತ್ತೆ, ಹೇಗೆ ನಾವು ನವಗ್ರಹಗಳನ್ನು ಪ್ರತಿನಿತ್ಯ ಕೂಡ ಸ್ಮರಣೆ ಮಾಡ್ಬೋದು, ಈ ಎಲ್ಲ ವಿಚಾರಗಳು ತಮಗೆ ಗೊತ್ತಾಗಬೇಕು. ಸ್ವಾಮಿ, ನಾವು ಮನೆಯಲ್ಲೇ ಕೂತು ವರ್ಷಕ್ಕೊಂದು ಸಾರಿ ನವಗ್ರಹ ಪೂಜೆ ಮಾಡೋದಲ್ಲ, ಆ ನವಗ್ರಹಗಳನ್ನು ಹೇಗೆ ಪ್ರತಿ ಬಾರಿ ನಾವು ಆರಾಧನೆ ಮಾಡ್ಬೋದು ಅಂತಕ್ಕಂಥ ವಿಚಾರಗಳು ತಮಗೆ ಬೇಕಾದ ಅನಿಸ್ತಲ್ಲಿ ಕೆಳಗಡೆ ಏನು ನಮ್ಮ ಚಾನಲ್ ಹೆಸರಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸನಾತನ ನೈಂಟಿ ಫೈವ್ ಅಂತಕ್ಕಂಥದ್ದು ನಮ್ಮ ಚಾನಲ್ನ ನಾಮಧೇಯ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಕೆಳಗಡೆ ಬರ್ತಕ್ಕಂತಹ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡ್ತಕ್ಕಂಥದ್ದು, ಕಮೆಂಟ್ ಮೂಲಕವಾಗಿ ಏನು ಕೇಳಿದ್ರೆ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು, ಇವೆಲ್ಲವನ್ನು ತಾವು ಮಾಡಿದಾಗ ಖಂಡಿತವಾಗಲೂ ಕೂಡ ಈ ಒಂದು ಚಾನಲ್ನ ಉದ್ದೇಶ ಹಾಗೂ ಇದರತಕ್ಕಂಥ ಒಳ್ಳೆಯ ವಿಚಾರಗಳು ತಮಗೆ, ತಮ್ಮ ಮಕ್ಕಳಿಗೆ, ಸಮಾಜಕ್ಕೆ ಒಳಿತನ್ನು ಮಾಡ್ತಕ್ಕಂತಹ ವಿಚಾರಗಳು ಇದರಲ್ಲಿರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನು ಮಾಡ್ತೀರಿ ಅಂತ ನಂಬಿದ್ದೇನೆ. ಮತ್ತು ಮತ್ತೊಂದು ವಿಚಾರ ಹೇಳೋದಾದರೆ, ಕೆಲವೊಂದಿಷ್ಟು ದಿನಗಳ ಹಿಂದೆ ನಾವು ಸನಾತನ ನೈಂಟಿ ಫೈವ್ ಚಾನಲ್ನ ಲೈವ್ನಲ್ಲಿ ಬರ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ನಾವು ಈಗಾಗಲೇ ಮಾಡಿದ್ದೀವಿ. ಅಂದರೆ ತಾವೇನು ನೋಡ್ತಾ ಇದ್ದೀರಿ ಇಲ್ಲಿ, ಈ ಒಂದು ಕವಡೆ ಮುಖೇನವಾಗಿ ಪ್ರತಿ ಭಾನುವಾರದಂದು ಪ್ರತಿ ಭಾನುವಾರದಂದು ಏನು ಕೇಳಿದ್ರೆ ಸರಿಯಾಗಿ ಒಂಬತ್ತು ಗಂಟೆಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಏನು ಕೇಳಿದ್ರೆ ನಾವು ಲೈವ್ನಲ್ಲಿ ಬರೋ ಮುಖೇನವಾಗಿ ತಮ್ಮ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ಕೊಡ್ತಕ್ಕಂತಹ ವಿಚಾರವನ್ನು ಮಾಡ್ತಾ ಇದ್ದೀವಿ. ಏನು ನೋಡ್ತಾ ಇದ್ದೀರಿ, ಒಂದು ಕವಡೆ ಶಾಸ್ತ್ರ ಮುಖೇನವಾಗಿ ತಾವು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ, ಸಮಸ್ಯೆಗಳಿಗೆ ತಕ್ಕನಾದಂಥ ಉತ್ತರ ಹಾಗೂ ಪರಿಹಾರವನ್ನು ಈ ಒಂದು ಶಾಸ್ತ್ರ ಮುಖೇನವಾಗಿ ನಾವೇನು ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥದ್ದು, ಮತ್ತೇನು ಕೇಳಿದ್ರೆ ತಮಗೆ ಇರತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ವಿಚಾರವಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಏನು ಮಾಡಿ ಕೇಳಿದ್ರೆ ಈ ಒಂದು ಶಾಸ್ತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮನ್ನು ಸಂಪರ್ಕಿಸುವುದು ಅಂತ ಹೇಳಿದ್ರೆ ಕೆಳಗಡೆ ನಮ್ಮ ನಂಬರ್ ಕೂಡ ಬರ್ತಾ ಇರುತ್ತೆ. ಶರಣ್ ಶಾಸ್ತ್ರಿ ಅಂತಕ್ಕಂಥದ್ದು ನಮ್ಮ ನಾಮಧೇಯ, ಅಲ್ಲಿ ನಮ್ಮ ನಂಬರ್ ಕೂಡ ಇರುತ್ತೆ. ಹಾಗೂ ಪ್ರತಿನಿತ್ಯವೂ ಕೂಡ ಸಾಯಂಕಾಲ ನಾವು ಸರಿಯಾಗಿ ಒಂಬತ್ತು ಗಂಟೆಗೆ ಲೈವ್ನಲ್ಲಿ ಬರ್ತಾ ಇದ್ದೀವಿ. ಅವತ್ತು ಏನು ಕೇಳಿದ್ರೆ ಆ ಲೈವ್ನಲ್ಲಿ ತಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಕೆಲವೊಂದಿಷ್ಟು ಸಮಾಜಕ್ಕೆ ಒಳಿತನ್ನು ಮಾಡ್ತಕ್ಕಂಥ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಪ್ರತಿನಿತ್ಯ ಲೈವ್ನಲ್ಲಿ ಕಾಣಿಸ್ಕೊಳ್ಬೇಕು. ಹಾಂ, ಮತ್ತೇನು ಕೇಳಿದ್ರೆ ಇಂತಹ ಸಮಾಜಕ್ಕೆ ಒಳಿತು ಮಾಡ್ತಕ್ಕಂಥ ಎಷ್ಟೋ ರೀತಿಯ ಚಾನಲ್ಗಳಿವೆ, ಅವೆಲ್ಲವನ್ನು ಕೂಡ ತಾವೇನು ಕೇಳಿದ್ರೆ ಪ್ರೋತ್ಸಾಹಿಸಬೇಕು. ನಮ್ಮಂಥ ಎಷ್ಟೋ ಜನರು ಕೂಡ ಮಾಡ್ತಾ ಇದ್ದಾರೆ ಅಂದರು ಜ್ಯೋತಿಷ್ಯ ಒಂದನ್ನು ಹೊರತುಪಡಿಸಿ ಬಾಕಿ ಬೇರೆ ಬೇರೆ ವಿಚಾರಗಳಲ್ಲಿ ಕೆಲವೊಂದಿಷ್ಟು ಜನರು ನಮಗೆ ಲೈವ್ನಲ್ಲಿ ಬಂದಾಗ ತಮ್ಮ ದುಃಖವನ್ನು ತೊಡ್ಕೊಳ್ತಾ ಇರ್ತಾರೆ. ಸ್ವಾಮೀಜಿ, ನಾವು ಒಳ್ಳೆ ಒಳ್ಳೆ ವಿಚಾರಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ, ನಮ್ಮ ಧರ್ಮ, ಸಂಸ್ಕೃತಿ, ಆಚರಣೆ, ಹಿಂದಿನ ಕಲೆಗಳು, ಹಾಂ ಅದ್ರ ಬಗ್ಗೆ ಒಂದಿಷ್ಟು ಜನರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಬಟ್ ನಮ್ಮ ಚಾನಲಲ್ಲಿ ನಮಗೆ ಏನಾಗ್ತಿಲ್ಲ, ಯಾವುದೇ ರೀತಿಯ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಸಮಾಜಕ್ಕೆ ಅಹಿತಕರವಾದ ಘಟನೆಗಳನ್ನು ತೋರಿಸ್ತಕ್ಕಂಥವ್ರು, ಸಮಾಜಕ್ಕೆ ಕೆಟ್ಟದನ್ನು ತೋರಿಸ್ತಕ್ಕಂತಹ ಕೆಲವೊಂದಿಷ್ಟು ವಿಡಿಯೋಗಳು, ಚಾನಲ್ಗಳು ಬಹಿರಂಗವಾಗ್ತಾ ಇದೆ, ಹಾಂ ಪ್ರೋತ್ಸಾಹವನ್ನು ಪಡಿತಾ ಇದೆ. ಆದರೆ ಅದರಿಂದ ಸಮಾಜಕ್ಕೆ ಒಂದಿಷ್ಟು ಏನಿಲ್ಲ, ಪ್ರಯೋಜನವಿಲ್ಲ. ಅಂತಹ ಚಾನಲ್ಗಳು ಬೆಳವಣಿಗೆ ಆಗ್ತಾ ಇದೆ. ಆದರೆ ಸಮಾಜದ ಒಂದು ಒಳಿತಿಗಾಗಿ ಮಾಡ್ತಕ್ಕಂಥ ಚಾನಲ್ಗಳು ಏನಾಗ್ತಾ ಇದೆ ಕೇಳಿದ್ರೆ ಅಳಿದು ಹೋಗ್ತಾ ಇದೆ ಅಂತಕ್ಕಂಥ ದುಃಖವನ್ನು ತೊಡ್ಕೊಂಡಿದ್ದಾರೆ. ಅಂಥವರಿಗೆ ತಾವೆಲ್ಲರೂ ಕೂಡ ನಿಜವಾದ ಸನಾತನಿಗಳಾಗಿದ್ದಲ್ಲಿ, ನಿಜವಾದ ಹಿಂದೂಗಳಾಗಿದ್ದಲ್ಲಿ ಅವರೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು. ಅಂಥವರಿಗೆ ಪ್ರೋತ್ಸಾಹಿಸಿದಾಗ ಅವ್ರು ಏನು ಮಾಡ್ತಾರೆ ಕೇಳಿದ್ರೆ ಹೆಚ್ಚೆಚ್ಚು ನಮ್ಮ ಧರ್ಮದ ಬಗ್ಗೆ ಇರ್ತಕ್ಕಂಥ ಕೆಲವೊಂದಿಷ್ಟು ಸಂಸ್ಕಾರಗಳನ್ನು, ಆ ಒಂದು ವಿಡಿಯೋಗಳನ್ನು, ಆಚರಣೆಗಳನ್ನು ತಮ್ಮ ಎದುರಿಗೆ ತಂದಿಡ್ತಾರೆ. ಆವಾಗ ತಾವೆಲ್ಲರೂ ಕೂಡ ಅದನ್ನು ನೋಡ್ಬೋದು, ತಮ್ಮ ಮಕ್ಕಳಿಗೆ ಅದನ್ನು ಕಲಿಸ್ಬೋದು. ಈ ರೀತಿಯಾಗಿ ನಮ್ಮ ಕಲೆ ಇತ್ತು, ಈ ರೀತಿಯಾಗಿ ನಮ್ಮ ನಾಡಿತ್ತು, ಈ ರೀತಿಯಾಗಿ ನಮ್ಮ ದೇಶ ಇತ್ತು ಅಂತಕ್ಕಂಥ ವಿಚಾರಗಳ ಬಗ್ಗೆ ಪ್ರತಿಯೊಂದು ವಿಚಾರದ ಬಗ್ಗೆ ಕೂಡ ಹೇಳ್ತಾ ಇದ್ದಾರೆ. ಸಾಹಿತ್ಯ, ಕಲೆ, ಸಂಸ್ಕೃತಿ ಎಲ್ಲದರ ಬಗ್ಗೆ ಕೂಡ ಹೇಳ್ತಾ ಇದ್ದಾರೆ. ಶಿಲ್ಪಕಲೆ ಬಗ್ಗೆ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲೋ ದೂರ ದೂರದಲ್ಲಿ ಹೋಗ್ಕೊಂಡು ಪಾಪ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ ತಮಗೆ ತೋರಿಸ್ಬೇಕು ಹೇಳಿ. ಹಾಗಾಗಿ ಅಂಥವ್ರನ್ನ ಪ್ರೋತ್ಸಾಹಿಸಿ ಅಂತಕ್ಕಂತಹ ವಿಚಾರವನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಗ್ರಹಗಳ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳಿಸ್ತೇವೆ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ಸರ್ವೇ ಜನ ಸುಖಿನ ಭವಂತು, ಲೋಕಾ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.